ಭಕ್ತಿ ಮತ್ತು ಶ್ರದ್ಧೆಯಿಂದ ರಾಮಾಯಣವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ ಹದಿನೇಳನೆಯ ಸ್ವರ್ಗ. ಬ್ರಹ್ಮನ ಆದೇಶದಂತೆ ದೇವತೆಗಳು ತಮ್ಮ ಅಂಶಗಳಿಂದ ಕಪಿನಾಯಕರನ್ನು ಸೃಷ್ಟಿಸಿದುದು. ಮಹಾವಿಷ್ಣುವು ಮಹಾತ್ಮನಾದ ದಶರಥರ ಪುತ್ರನಾಗಿ ಅವತರಿಸಲು ಉದ್ಯುಕ್ತನಾಗಲಾಗಿ ದೇವಸಭೆಯಲ್ಲಿ ದಿವ್ಯಾಸನ ರೂಢನಾಗಿದ್ದ ಬ್ರಹ್ಮನು ದೇವತೆಗಳಿಗೆ ಹೇಳಿದನು. ದೇವತೆಗಳೇ, ನಿಮ್ಮೆಲ್ಲರ ಹಿತೈಷಿಯಾದ ಸತ್ಯಸಂಧನಾದ ಶ್ರೀ ಮಹಾವಿಷ್ಣುವಿನ ಸಹಾಯಕ್ಕೆ ಯೋಗ್ಯರಾದ ಮತ್ತು ಕಾಮರೂಪಿಗಳಾದ ಪ್ರಾಣಿ ವಿಶೇಷಣಗಳನ್ನು ಭೂಮಿಯಲ್ಲಿ ಸೃಷ್ಟಿಸಿರಿ. ಅವರು ಮಹಾಯುದ್ಧ ಪ್ರಕ್ರಿಯೆಗಳನ್ನು ತಿಳಿದವರಾಗಿರಬೇಕು, ಶೂರರಾಗಿರಬೇಕು, ವೇಗದಲ್ಲಿ ವಾಯುವಿಗೆ ಸಮಾನರಾಗಿರಬೇಕು, ನೀತಜ್ಞರಾಗಿರಬೇಕು, ಬುದ್ಧಿ ಸಂಪನ್ನರಾಗಿರಬೇಕು. ಹೆಚ್ಚೇನು ಹೇಳಲಿ, ಎಲ್ಲರೂ ಶ್ರೀ ಮಹಾವಿಷ್ಣುವಿಗೆ ಸಮಾನವಾದ ಪರಾಕ್ರಮವುಳ್ಳವರಾಗಿರಬೇಕು. ಅವರನ್ನು ಯಾರೂ ಸಂಹರಿಸಲು ಸಾಧ್ಯವಾಗಕೂಡದು. ಅವರ ಸಾಮ, ದಾನ, ಭೇದ, ದಂಡಗಳೆಂಬ ನಾಲ್ಕು ಉಪಾಯಗಳನ್ನು ತಿಳಿದವರಾಗಿರಬೇಕು. ಸಿಂಹಕ್ಕೆ ಸಮಾನವಾದ ಶರೀರ ಬಲದಿಂದ ಕೂಡಿರಬೇಕು. ಸರ್ವಾಸ್ತ್ರಗಳ ಶಕ್ತಿಯನ್ನು ಪಡೆದಿರಬೇಕು. ಸಾವಿಗೀಡಾಗಕೂಡದು. ಅಮೃತವನ್ನು ಕುಡಿದವರಂತೆ ದೀರ್ಘಾಯುಷ್ಯಗಳಾಗಿರಬೇಕು. ಇಂಥವರನ್ನು ಸೃಷ್ಟಿಸಿರಿ. ಶ್ರೇಷ್ಠರಾದ ಅಪ್ಸರೆಯರಲ್ಲಿಯೂ ಗಂಧರ್ವ ಸ್ತ್ರೀಯರಲ್ಲಿಯೂ ಯಕ್ಷ ಪನ್ನಗ ಕನ್ಯೆಯರಲ್ಲಿಯೂ ವೃಕ್ಷಿ ಮತ್ತು ವಿದ್ಯಾಧರ ಕನ್ಯೆಯರಲ್ಲಿಯೂ ಕಿನ್ನರ ಸ್ತ್ರೀಯರಲ್ಲಿಯೂ ವಾನರ ಸ್ತ್ರೀಯರಲ್ಲಿಯೂ ನಿಮ್ಮಂತೆ ಪರಾಕ್ರಮವಿರುವ ವಾನರ ರೂಪಿಗಳಾದ ಮಕ್ಕಳನ್ನು ಸೃಷ್ಟಿಸಿರಿ. ಜಾಂಬವಂತನೆಂಬ ವೃಕ್ಷಪುಂಗವನನ್ನು ನಾನು ಈ ಮೊದಲೇ ರಾಮನ ಸಹಾಯಕ್ಕಾಗಿ ಸೃಷ್ಟಿಸಿರುವೆನು. ನಾನೊಮ್ಮೆ ಆಕಳಿಸುತ್ತಿದ್ದಾಗ ನನ್ನ ಮುಖದಿಂದ ಅವನು ಹುಟ್ಟಿರುವನು. ದೇವಸಭೆಯಲ್ಲಿ ಆಸೀನರಾಗಿದ್ದ ದೇವತೆಗಳು, ಮಹಾತ್ಮರಾದ ಋಷಿಗಳು, ಸಿದ್ಧ ವಿದ್ಯಾಧರರು ಮತ್ತು ಚಾರಣರು ಬ್ರಹ್ಮನು ಹೇಳಿದುದನ್ನು ಮತ್ತು ಅವನ ಶಾಸನವನ್ನು ಕೇಳಿ ವೀರರಾದ ವನಚಾರಿಗಳಾದ ಮಕ್ಕಳನ್ನು ಹುಟ್ಟಿಸಿದರು. ಇಂದ್ರನು ತನ್ನಂತೆ ಕಾಂತಿಯಿಂದ ಕೂಡಿದ್ದ ವಾನರ ಶ್ರೇಷ್ಠನಾದ ವಾಲಿಯನ್ನು ಸೃಷ್ಟಿಸಿದನು. ಬೆಳಗುವವರಲ್ಲಿ ಶ್ರೇಷ್ಠನಾದ ಸೂರ್ಯನು ಸುಗ್ರೀವನನ್ನು ಸೃಷ್ಟಿಸಿದನು. ಬೃಹಸ್ಪತಿಯು ವಾನರ ಮುಖ್ಯರಲ್ಲಿ ಮಹಾಬುದ್ಧಿವಂತನಾದ ತಾರನೆಂಬ ಮಹಾಕಪಿಯನ್ನು ಸೃಷ್ಟಿಸಿದನು. ಶ್ರೀಮಂತನಾದ ಗಂಧಮಾದನನೆಂಬ ವಾನರನು ಕುಬೇರನ ಮಗನಾದನು. ವಿಶ್ವಕರ್ಮನು ಶಿಲ್ಪಶಾಸ್ತ್ರದಲ್ಲಿ ದಕ್ಷನಾದ ನಲನೆಂಬ ಕಪಿಯನ್ನು ಸೃಷ್ಟಿಸಿದನು. ಯಜ್ಞೇಶ್ವರನಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿರುವ ನೀಲನು ಅಗ್ನಿಯ ಮಗನು. ಅವನ ತೇಜಸ್ಸಿನಲ್ಲಿಯೂ ಯಶಸ್ಸಿನಲ್ಲಿಯೂ ಪರಾಕ್ರಮದಲ್ಲಿಯೂ ಸಕಲ ವಾನರನನ್ನು ಮೀರಿಸಿದ್ದನು.
ರೂಪಧನರಾದ ಅನುಪಮವಾದ ರೂಪವಂತರೆಂದು ಪ್ರಖ್ಯಾತರಾದ ಅಶ್ವಿನಿ ದೇವತೆಗಳು ಮೈಂದ ಮತ್ತು ದ್ವಿವಿದರೆಂಬ ವಾನರ ಶ್ರೇಷ್ಠರನ್ನು ಸೃಷ್ಟಿಸಿದರು. ವರುಣನು ಸುಷೇಣನೆಂಬ ವಾನರ ಶ್ರೇಷ್ಠನನ್ನು, ಮಳೆಗೆ ಅಭಿಮಾನಿ ದೇವತೆಯಾದ ಪರ್ಜನ್ಯನು ಮಹಾಬಲನಾದ ಶಬರನೆಂಬ ವಾನರನನ್ನು ಸೃಷ್ಟಿಸಿದರು. ವಜ್ರಕ್ಕೆ ಸದೃಶವಾದ ದೇಹದಾರ್ಢ್ಯವುಳ್ಳ ಗರುಡನಿಗೆ ಸಮಾನವಾದ ವೇಗವುಳ್ಳ ಶ್ರೀಮಂತನಾದ ಹನುಮಂತನು ವಾಯುದೇವನ ಮಗನಾದನು. ಅವನು ಎಲ್ಲ ಕಪಿಗಳಿಗಿಂತಲೂ ಹೆಚ್ಚು ಬುದ್ಧಿವಂತನೂ ಮತ್ತು ಹೆಚ್ಚು ಬಲಶಾಲಿಯೂ ಆಗಿದ್ದನು. ಮೇಲೆ ಹೇಳಿದ ರೀತಿಯಲ್ಲಿ ದೇವತೆಗಳು ರಾವಣನ ಸಂಹಾರದಲ್ಲಿಯೇ ಆಸಕ್ತರಾದ ಅಪ್ರತಿಮ ಬಲಶಾಲಿಗಳು, ವೀರರು ಮತ್ತು ವಿಖ್ಯಾತರು, ಕಾಮರೂಪಿಗಳೂ ಆಗಿದ್ದ ಮೇರು ಮತ್ತು ಮಂದರ ಪರ್ವತಗಳಂತೆ ಶರೀರಗಳನ್ನು ಧರಿಸಿದ್ದ ಮಹಾಬಲಿಷ್ಠರಾದ ಕರಡಿ, ಕಪಿ, ಗೋಪುಚ್ಛಾದಿ ಹಲವಾರು ಸಾವಿರ ಕಪಿ ವಿಶೇಷಗಳನ್ನು ಒಡನೆಯೇ ಸೃಷ್ಟಿಸಿದರು. ಯಾವ ದೇವತೆಗೆ ಯಾವ ಸುಂದರ ರೂಪವಿದ್ದಿತೋ ಮತ್ತು ಎಷ್ಟು ಪರಾಕ್ರಮವಿದ್ದಿತೋ ಅದಕ್ಕೆ ಸಮಾನವಾದ ರೂಪ ಪರಾಕ್ರಮಗಳುಳ್ಳ ಮಕ್ಕಳು ಆ ದೇವತೆಗೆ ಜನಿಸಿದರು. ಇದಲ್ಲದೆ ಪ್ರಸಿದ್ಧ ಪರಾಕ್ರಮಿಗಳಾದ ವಾನರ ಶ್ರೇಷ್ಠರಲ್ಲಿ ಕೆಲವರು ಗೋಪುಚ್ಛ ಮೃಗಗಳಲ್ಲಿಯೂ, ಕೆಲವರು ಕರಡಿಗಳಲ್ಲಿಯೂ, ಕೆಲವರು ಕಿನ್ನರ ಸ್ತ್ರೀಯರಲ್ಲಿಯೂ ಹುಟ್ಟಿದರು. ದೇವತೆಗಳು, ಮಹರ್ಷಿಗಳು, ಗಂಧರ್ವರು, ತಾರ್ಕ್ಷ್ಯರು, ಯಕ್ಷರು, ನಾಗರು, ಕಿಂಪುರುಷರು, ಸಿದ್ಧ ವಿದ್ಯಾಧರರು, ಸರ್ಪದೇವತೆಗಳು, ಚಾರಣರು ಮುಂತಾದ ಅನೇಕ ಸಹಸ್ರ ದೇವತೆಗಳು ವನಚಾರಿಗಳಾದ ಮಹಾಕಾಯರಾದ ಸಾವಿರಾರು ವಾನರ ಶ್ರೇಷ್ಠರನ್ನು ಅಪ್ಸರೆಯರಲ್ಲಿ, ವಿದ್ಯಾಧರಿಯರಲ್ಲಿ, ನಾಗಕನ್ಯರಲ್ಲಿ ಮತ್ತು ಗಂಧರ್ವ ಸ್ತ್ರೀಯರಲ್ಲಿ ಹುಟ್ಟಿಸಿದರು. ಅವರೆಲ್ಲರೂ ಕಾಮರೂಪಿಗಳಾಗಿದ್ದರು, ಮಹಾಬಲಶಾಲಿಗಳಾಗಿದ್ದರು. ಇಚ್ಛೆಯಿದ್ದಲ್ಲಿಗೆ ಕ್ಷಣ ಮಾತ್ರದಲ್ಲಿ ಹೋಗಲು ಸಮರ್ಥರಾಗಿದ್ದರು. ದರ್ಪದಲ್ಲಿಯೂ ಮತ್ತು ಬಲದಲ್ಲಿಯೂ ಸಿಂಹಗಳಿಗೆ ಅಥವಾ ಹುಲಿಗಳಿಗೆ ಸಮಾನರಾಗಿದ್ದರು. ದೊಡ್ಡ ದೊಡ್ಡ ಬಂಡೆಗಳನ್ನೇ ಎತ್ತಿ ಪ್ರಹರಿಸುವ ಪರಾಕ್ರಮದಿಂದ ಕೂಡಿದ್ದರು. ಮಹಾವೃಕ್ಷಗಳನ್ನೇ ಕಿತ್ತು ಯುದ್ಧ ಮಾಡುತ್ತಿದ್ದರು. ಅವರಿಗೆ ಉಗುರುಗಳು ಮತ್ತು ಕೋರೆ ದಾಡೆಗಳೇ ಮುಖ್ಯವಾದ ಆಯುಧಗಳಾಗಿದ್ದವು. ಆದರೂ ಅವರು ಸರ್ವಾಸ್ತ್ರಗಳಲ್ಲಿಯೂ ಪ್ರಾವೀಣ್ಯವನ್ನು ಪಡೆದಿದ್ದರು. ದೊಡ್ಡ ದೊಡ್ಡ ಪರ್ವತಗಳನ್ನೇ ಅಲ್ಲಾಡಿಸಿಬಿಡುತ್ತಿದ್ದರು. ದೊಡ್ಡ ದೊಡ್ಡ ವೃಕ್ಷಗಳನ್ನೇ ಭುಜಶಕ್ತಿಯಿಂದ ಕಿತ್ತು ಹಾಕುತ್ತಿದ್ದರು. ನದಿಗಳೊಡೆಯನಾದ ಸಮುದ್ರ ರಾಜನನ್ನು ಕಲಕಿಬಿಡುವ ಸಾಮರ್ಥ್ಯವುಳ್ಳವರಾಗಿದ್ದರು. ಕಾಲುಗಳಿಂದಲೇ ಭೂಮಿಯನ್ನು ಸೀಳುವ ಸಾಮರ್ಥ್ಯವು ಅವರಿಗಿದ್ದಿತು. ಮಹಾಸಮುದ್ರವನ್ನು ಕ್ಷಣ ಮಾತ್ರದಲ್ಲಿ ದಾಟುತ್ತಿದ್ದರು. ಆಕಾಶದ ತುದಿಯವರೆಗೂ ಹಾರುತ್ತಿದ್ದರು. ಮೋಡಗಳನ್ನು ಹಿಡಿಯುವ ಸಾಮರ್ಥ್ಯವು ಅವರಿಗಿದ್ದಿತು. ಅವರು ಕಾಡಿನಲ್ಲಿ ಸಂಚರಿಸುತ್ತಿದ್ದ ಆನೆಗಳ ಸೊಂಡಿಲುಗಳನ್ನು ಹಿಡಿದು ನಿಲ್ಲಿಸುವವರು.
ಸುಯ್ಯನೆ ಮೇಲಕ್ಕೆ ಹಾರಿ ಆಕಾಶದಲ್ಲಿ ಹಾರುವ ಪಕ್ಷಿಗಳನ್ನು ಹಿಡಿದು ಬಿಡುವ ಅನುಪಮ ಸಾಮರ್ಥ್ಯವುಳ್ಳವರಾಗಿದ್ದರು. ಇಂತಹ ಅತುಲ ಪರಾಕ್ರಮವುಳ್ಳ ನೂರು ಲಕ್ಷ ಜನಸಂಖ್ಯೆಯ ಮಹಾತ್ಮರಾದ ಕಪಿಯೋಧರು ಹುಟ್ಟಿದರು. ಆ ವಾನರ ಯೋಧರಲ್ಲಿ ಹಿಂದೆ ಹೇಳಿದ ವಾಲಿ ಸುಗ್ರೀವಾದಿಗಳು ಪ್ರಮುಖರಾಗಿದ್ದರು ಮತ್ತು ಆ ಕಪಿಶ್ರೇಷ್ಠರಿಗೆ ವೀರರಾದ ಅನೇಕ ಮಕ್ಕಳು ಹುಟ್ಟಿದರು. ಅವರಲ್ಲಿ ಕೆಲವರು ಪರ್ವತದ ತಪ್ಪಲುಗಳಲ್ಲಿಯೂ, ಕೆಲವರು ಬೆಟ್ಟ ಗುಡ್ಡಗಳಲ್ಲಿಯೂ ಕಾಡುಗಳಲ್ಲಿಯೂ ಸಹಸ್ರ ಸಂಖ್ಯೆಯಲ್ಲಿ ಗುಂಪು ಗುಂಪಾಗಿ ವಾಸ ಮಾಡುತ್ತಿದ್ದರು. ಸೂರ್ಯ ಪುತ್ರನಾದ ಸುಗ್ರೀವನನ್ನು ಮತ್ತು ಇಂದ್ರನ ಮಗನಾದ ವಾಲಿಯನ್ನು ನಲ, ನೀಲ, ಹನುಮಂತ ಮೊದಲಾದ ನಾಯಕರನ್ನು ಅನುಸರಿಸಿ ನೂರು ಲಕ್ಷ ವಾನರರು ಇರುತ್ತಿದ್ದರು. ಅವರೆಲ್ಲರೂ ಪಕ್ಷಿರಾಜನಾದ ಗರುಡನಂತೆ ಮಹಾಪರಾಕ್ರಮವುಳ್ಳವರಾಗಿದ್ದರು. ಯುದ್ಧ ವಿಶಾರದರಾಗಿದ್ದರು. ಕಾಡು ಮೇಡುಗಳಲ್ಲಿ ಅಲೆದಾಡುತ್ತಿರುವಾಗ ಎದುರಿಗೆ ಸಿಕ್ಕುವ ಸಿಂಹ, ವ್ಯಾಘ್ರ, ಸರ್ಪಗಳೇ ಮುಂತಾದ ದುಷ್ಟ ಪ್ರಾಣಿಗಳನ್ನು ದರ್ಪದಿಂದ ಎದುರಿಸಿ ಮರ್ದನ ಮಾಡುತ್ತಿದ್ದರು. ಅಂತಹ ಅಪಾರವಾದ ವೃಕ್ಷ, ಗೋಪುಚ್ಛ ವಾನರ ಸೇನೆಗಳನ್ನು ಮಹಾಬಾಹುವಾದ, ಮಹಾಬಲಶಾಲಿಯಾದ, ಅಮಿತ ಪರಾಕ್ರಮಿಯಾದ ವಾಲಿಯು ತನ್ನ ಭುಜಬಲ ಪರಾಕ್ರಮಗಳಿಂದ ರಕ್ಷಿಸುತ್ತಿದ್ದನು. ಪರ್ವತ, ವನ, ದುರ್ಗಗಳಿಂದಲೂ ಸಮುದ್ರಗಳಿಂದಲೂ ಪರಿಶೋಭಿತಳಾದ ಈ ಭೂದೇವಿಯು ನಾನಾ ವಿಧವಾದ ಆಕಾರಗಳುಳ್ಳ ಮೇಲೆ ಹೇಳಿದ ವೃಕ್ಷ, ಗೋಪುಚ್ಛ, ವಾನರ ಶ್ರೇಷ್ಠರಿಂದ ತುಂಬಿ ಹೋದಳು. ಮೇಘಗಳ ಪಂಕ್ತಿಯಿಂದ ಕೂಡಿದ ಪರ್ವತದ ಶಿಖರಗಳಂತೆ ವಾನರ ಸೈನ್ಯಗಳಿಂದ ಮಹಾಬಲಶಾಲಿಗಳಾಗಿದ್ದ ವಾಲಿ ಸುಗ್ರೀವಾದಿ ನಾಯಕರು ಪ್ರಕಾಶಿಸುತ್ತಿದ್ದರು. ಹೀಗೆ ಭಯಂಕರ ರೂಪವುಳ್ಳ ರಾಮನ ಸಹಾಯಕ್ಕೆ ಕಾರಣಭೂತರಾದ ವಾನರ ಸೈನಿಕರಿಂದ ಪೃಥ್ವಿಯು ತುಂಬಿ ಹೋಯಿತು. ವಿಷ್ಣುವು ದಶರಥನ ಮಗನಾಗಲು ಒಪ್ಪಿದ ನಂತರ ಅಥವಾ ಮಗನಾದ ನಂತರ ದೇವತೆಗಳಿಗೆ ಬ್ರಹ್ಮನು ಹೇಳ್ತಾನೆ, ರಾಮನ ಸಹಾಯಕ್ಕಾಗಿ ನೀವೆಲ್ಲರೂ ನಿಮ್ಮ ನಿಮ್ಮ ಅಂಶಗಳಿಂದ ಸಮರ್ಥರಾದ ಮಕ್ಕಳನ್ನು ಸೃಷ್ಟಿಸಿರಿ ಮುಂತಾಗಿ. ಇದರಿಂದಾಗಿ ರಾಮನು ಹುಟ್ಟಿದ ನಂತರ ಅಥವಾ ಹುಟ್ಟುವ ವೇಳೆಗೆ ವಾಲಿ ಸುಗ್ರೀವರು ಹುಟ್ಟಿದರೆ ವಾಲಿ ಸುಗ್ರೀವ, ಹನುಮಂತ ಮತ್ತು ರಾಮಲಕ್ಷ್ಮಣ ಭರತ ಶತ್ರುಘ್ನರೆಲ್ಲರೂ ಸಮಕಾಲೀನರೇ ಅಥವಾ ಸಮವಯಸ್ಕರೇ ಎಂಬ ಪ್ರಶ್ನೆಯು ಹುಟ್ಟುವುದು ಸಹಜವಾಗಿದೆ. ಆದರೆ ಉತ್ತರಕಾಂಡದಲ್ಲಿ ಹೇಳಿರುವ ತಥ ಕದಾಚಿತ್ ಕಿಷ್ಕಿಂಧಾನ್ ನಗರೀಂ ವಾಲಿಪಾಲಿತಾಂ ಗತ್ವಾಹ್ವಾಯತಿ ಯುದ್ಧಾಯ ವಾಲಿನಂ ಹೇಮಮಾಲಿನಂ ಮುಂತಾದ ಕೆಲವು ಶ್ಲೋಕಗಳನ್ನು ವಿಮರ್ಶಾತ್ಮಕವಾಗಿ ಪರಿಶೀಲಿಸಿದಲ್ಲಿ ವಾಲಿ ಸುಗ್ರೀವರು ಮೈಂದ ದ್ವಿವಿದರು, ರಾಮನಿಗಿಂತಲೂ ಬಹಳ ಹಿಂದಿನವರೆಂದು, ಕಾರ್ತವೀರ್ಯಾರ್ಜುನನ ಸಮಕಾಲೀನರೆಂದು, ಸ್ಪಷ್ಟವಾಗಿ ಗೋಚರವಾಗುತ್ತದೆ. ಹೀಗಿರುವಾಗ ರಾಮಾವತಾರದ ಸಮಯದಲ್ಲಿಯೇ ಬ್ರಹ್ಮನ ನಿರ್ದೇಶನದಂತೆ ವಾಲಿ ಸುಗ್ರೀವಾದಿಗಳ ಜನ್ಮವಾಯಿತೆಂದರೆ ವಿರೋಧವಾಗಿ ಕಾಣುತ್ತದೆಯಲ್ಲವೇ ಎಂಬ ಪ್ರಶ್ನೆಗೆ ಒಬ್ಬ ವ್ಯಾಖ್ಯಾನಕಾರರು ಈ ರೀತಿಯಾಗಿ ಸಮಾಧಾನವನ್ನು ಹೇಳಿರುತ್ತಾರೆ. ವಾಲ್ಮೀಕಿಗಳು ಬಹಳ ಹಿಂದೆಯೇ ನಡೆದ ಕಥಾಭಾಗವನ್ನು ಈ ಪ್ರಕರಣದಲ್ಲಿ ಅಳವಡಿಸಿರುತ್ತಾರೆ. ಪ್ರಾಸಂಗಿಕವಾಗಿ ಪುತ್ರತ್ವಂ ತು ಗತೇ ವಿಷ್ಣೌ ಉವಾಚ ದೇವತಾಃ ಸರ್ವಾಃ ಸ್ವಯಂಭೂರ್ಭಗವಾನಿದಂ ತೇ ತತೋಕ್ತಾ ಭಗವತಾ ಜನಯಾಮಾಸುರೇವಂ ತೇ ಪುತ್ರಾನ್ವಾನರರೂಪಿಣಃ ಮುಂತಾದವು ಪ್ರಾಸಂಗಿಕವಾಗಿ ಹೇಳಿದ ವಾಕ್ಯಗಳೇ ಹೊರತು ವಿಷ್ಣುವಿನ ಅವತಾರ ನಂತರವೇ ನಡೆದ ಕ್ರಿಯೆಗಳಲ್ಲ. ಮತ್ತು ಬ್ರಹ್ಮನು ದೇವತೆಗಳಿಗೆ ನಿಮ್ಮ ನಿಮ್ಮ ಪತ್ನಿಯರಲ್ಲಿ ಮಕ್ಕಳನ್ನು ಸೃಷ್ಟಿಸಿರಿ ಎಂದು ಹೇಳದೆ ಗಂಧರ್ವ ಸ್ತ್ರೀಯರಲ್ಲಿ ಮತ್ತು ಅಪ್ಸರೆಯರಲ್ಲಿ ಸೃಷ್ಟಿಸಿರಿ ಎಂದು ಹೇಳುವುದಕ್ಕೆ ಕಾರಣವೇನೆಂದರೆ, ಪಾರ್ವತಿಯ ಶಾಪದ ಕಾರಣದಿಂದಾಗಿ ದೇವತೆಗಳಿಗೆ ಸ್ವಕ್ಷೇತ್ರದಲ್ಲಿ ಪುತ್ರೋತ್ಪಾದನೆಯ ಸಾಧ್ಯತೆಯಿಲ್ಲ. ಬ್ರಹ್ಮನು ಗಂಧರ್ವಿಯರ ಶರೀರಗಳಲ್ಲಿ ಸೃಷ್ಟಿಸಿರಿ ಎಂದು ಕೂಡ ಹೇಳಿದ್ದಾನೆ. ಆಯೋನಿಜತ್ವದ ಸಿದ್ಧಿಗಾಗಿಯೂ ಒಡನೆಯೇ ಪ್ರವೃದ್ಧಿ ಹೊಂದುವುದಕ್ಕಾಗಿಯೂ ಹೀಗೆ ಹೇಳಿರುತ್ತಾನೆ. Ravana ನಿಗೆ ನಂದಿಕೇಶ್ವರನಿತ್ತ ಶಾಪದಂತೆ ಕಪಿಗಳ ಸೃಷ್ಟಿಯಾಗಬೇಕಾಯಿತು. ಇಲ್ಲಿಗೆ ಹದಿನೇಳನೆಯ ಸ್ವರ್ಗವು ಮುಗಿಯಿತು. ಮುಂದೆ ಬಾಲಕಾಂಡದ ಹದಿನೆಂಟನೆಯ ಸ್ವರ್ಗ. ಋಷ್ಯಶೃಂಗರು ರಾಜರು ತಮ್ಮ ತಮ್ಮ ದೇಶಗಳಿಗೆ ಪ್ರಯಾಣ ಮಾಡಿದುದು. Ayodhya ಗೆ ರಾಣಿಯರೊಡನೆ ದಶರಥನ ಪ್ರತ್ಯಾಗಮನ. ರಾಮ, Lakshmana, ಭರತ, ಶತ್ರುಘ್ನರ ಜನನ. ಮಕ್ಕಳ ಶೀಲ ಸ್ವಭಾವಗಳು ಮತ್ತು ಗುಣಗಳ ವರ್ಣನೆ. ದಶರಥನ ಸಭೆಗೆ ವಿಶ್ವಾಮಿತ್ರರ ಆಗಮನ.